ನಿನ್ನೆ ಇದ್ದ ಹಾಗೆ ಇಂದಿಗೂ ಎಂದಿಗೂ ಬದಲಾಗದಂಥ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಬೆಳಗಿನ ಶುಭಾಶಯಗಳನ್ನು ಕೋರುತ್ತಾ ಲೂಕನ್ ಬರೆದ ಸುವಾರ್ತೆ 19:1-4 ವಚನಗಳನ್ನು ಓದಿ ನಾವು ಧ್ಯಾನಿಸೋಣ. ಆತನು ಯೆರಿಕೋ ಊರನ್ನು ಹೊಕ್ಕು ದಾಟಿ ಹೋಗುತ್ತಿದ್ದನು. ಅಲ್ಲಿ ಜಕ್ಕಾಯನೆಂಬ ಹೆಸರುಳ್ಳ ಒಬ್ಬ ಮನುಷ್ಯನಿದ್ದನು. ಅವನು ಸುಂಕದ ಗುತ್ತಿಗೆದಾರನು ಮತ್ತು ಐಶ್ವರ್ಯವಂತನು. ಅವನು ಯೇಸು ಎಂಥವನೆಂದು ನೋಡಲಪೇಕ್ಷಿಸಿದರೂ ತಾನು ಗಿಡ್ಡನಾಗಿದ್ದರಿಂದ ಜನರ ಗುಂಪಿನ ನಿಮಿತ್ತ ನೋಡಲಾರದೆ ಹೋದನು. ಆದ ಕಾರಣ ನೋಡುವುದಕ್ಕಾಗಿ ಮುಂದೆ ಓಡಿ ಹೋಗಿ ಆತನು ಬರುತ್ತಿರುವ ಮಾರ್ಗದಲ್ಲಿದ್ದ ಆಲದ ಮರವನ್ನು ಹತ್ತಿದನು. ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನು ಕೊನೆಯ ಬಾರಿಗೆ ಯೆರಿಕೋ ಮಾರ್ಗವಾಗಿ ನಡೆದು ಹೋದನು. ಆತನನ್ನು ನೋಡ ಬಯಸಿದ್ದವರಿಗೆ ಅದೇ ಅಂತಿಮ ಅವಕಾಶವಾಗಿತ್ತು. ಆ ಪಟ್ಟಣದಲ್ಲಿದ್ದ ಅಷ್ಟು ಜನರಲ್ಲಿ ಯೇಸುವನ್ನು ಕಾಣಬೇಕು ಮನದಾಳ ಬಯಕೆ ಇದ್ದದ್ದು ಒಬ್ಬನಿಗೆ ಮಾತ್ರ, ಅದುವೇ ಜಕ್ಕಾಯನಾಗಿದ್ದನು. ಪ್ರಿಯರೇ, ಜಕ್ಕಾಯನು ರೋಮ್ ಸರ್ಕಾರದ ಪರವಾಗಿ ಸುಂಕ ವಸೂಲಿ ಮಾಡುವ ಗುತ್ತಿಗೆದಾರನಾಗಿದ್ದನು ಹಾಗೂ ಆತನು ಐಶ್ವರ್ಯವಂತನಾಗಿದ್ದನು. ಆದರೂ ಅವನಲ್ಲಿ ಯಾವುದೋ ಒಂದು ಕೊರತೆ, ತೃಪ್ತಿ ಇಲ್ಲದಂಥ ಸ್ಥಿತಿ. ಯೇಸುವನ್ನು ಕಂಡರೆ ತನ್ನ ಸಮಸ್ಯೆಗಳಿಗೆ ಪರಿಹಾರ ಪಡೆಯಬಹುದೆಂದು ನೆನೆಸಿದ್ದನು. ಐಶ್ವರ್ಯನಾಗಲಿ ಆಸ್ತಿಪಾಸ್ತಿಗಳನ್ನಾಗಲಿ ಒಬ್ಬ ಮನುಷ್ಯನಿಗೆ ಜೀವನವಲ್ಲ ಪ್ರಿಯರೇ. ಅವು ಅವನನ್ನು ಪೂರ್ಣತೆಯೆಡೆಗೆ ನಡೆಸಲು ಸಾಧ್ಯವಿಲ್ಲ. ಅರಸನಾದಂಥ ಸಾಲೊಮೋನನು ದೊಡ್ಡ ಐಶ್ವರ್ಯವಂತನೇ, ದೊಡ್ಡ ಅರಮನೆಗಳನ್ನು, ಸುಂದರವಾದ ತೋಟಗಳನ್ನು ನಿರ್ಮಿಸಿದನು, ಅನೇಕ ಹೆಂಡತಿಯರನ್ನು ಪಡೆದಿದ್ದನು. ಕೊನೆಗಳಿಗೆಯಲ್ಲಿ ಗಾಳಿಯನ್ನು ಹಿಂದಟ್ಟಿದ್ದ ಹಾಗೆ ಸಮಸ್ತವೂ ವ್ಯರ್ಥ ಎಂಬುದಾಗಿ ಪ್ರಸಂಗಿ 1:14 ಆತನು ಬರೆದಿರುವುದನ್ನು ನೋಡುತ್ತೇವೆ ಪ್ರಿಯರೇ. ಹಣ, ಸಂಪತ್ತು, ಅಂತಸ್ತು ಒಬ್ಬ ಮನುಷ್ಯನನ್ನು ಎಂದಿಗೂ ತೃಪ್ತಿಪಡಿಸಲು ಸಾಧ್ಯವಿಲ್ಲ. ಭಕ್ತನಾದಂಥ ಸಂತ ಅಗಸ್ಟಿಸ್ ಹೇಳಿದ್ದೇನೆಂದರೆ, ನನ್ನ ಮನಸ್ಸು ವಿಶ್ರಾಂತಿ ಇಲ್ಲದೆ ಹೊಯ್ದಾಡುತ್ತಿತ್ತು, ಕ್ರಿಸ್ತನನ್ನು ಕಂಡಾಗ ಆನಂದದಿಂದ ಆತನಲ್ಲಿ ವಿಶ್ರಮಿಸಿತ್ತು ಎಂದು. ಹೌದು ಪ್ರಿಯರೇ, ಕರ್ತನನ್ನು ಹೇಗೆ ಕಾಣುವುದು? ಹಳೆ ಒಡಂಬಡಿಕೆಯಲ್ಲಿ ಕರ್ತನನ್ನು ಆತನ ಮಹಿಮೆಯನ್ನು ಕಾಣಬೇಕೆಂದು ಬಯಸಿದಾಗ ಕರ್ತನು ಹೇಳಿದ್ದನು, ನೀನು ನನ್ನ ಮುಖವನ್ನು ನೋಡುವುದಕ್ಕಾಗದು, ಮನುಷ್ಯರಲ್ಲಿ ಯಾವನು ನನ್ನನ್ನು ನೋಡಿ ಜೀವಿಸಲಾರನು. ವಿಮೋಚನೆ ಕಾಂಡ 33:20 ಮೋಶೆಗೆ ದೇವರು ಹೇಳುವುದನ್ನು ನೋಡುತ್ತೇವೆ. ತನ್ನ ಭಕ್ತನು ತನ್ನ ಮಹಿಮೆಯ ಒಂದು ಭಾಗವು ಕಾಣುವಂತೆ ಆತನು ದಾಟಿ ಹೋಗುವವರೆಗೆ ಮೋಶೆಯ ಮೇಲೆ ತನ್ನ ಕೈ ಮುಚ್ಚಿ ತನ್ನ ಹಿಂಭಾಗವನ್ನು ಮಾತ್ರ ಮೋಶೆ ಕಾಣುವಂತೆ ತನ್ನನ್ನು ಪ್ರಕಟಿಸಿಕೊಂಡನು ಪ್ರಿಯರೇ.
ವಿಮೋಚನೆ ಕಾಂಡ 33ರ ಅಧ್ಯಾಯದಲ್ಲಿ ಅದನ್ನು ಓದ್ತೇವೆ. ಹೊಸ ಒಡಂಬಡಿಕೆಯಲ್ಲಿ ಅಪೊಸ್ತಲನಾದ ಪೌಲನು ಸೌಲನಾಗಿದ್ದ ದಿನಗಳಲ್ಲಿ ಕರ್ತನ ಒಂದು ಪ್ರಕಾಶಮಾನವಾದ ಬೆಳಕಿನ ಮೂಲಕ ತನ್ನನ್ನು ಪ್ರಕಟಿಸಿಕೊಂಡನು. ಅದನ್ನು ಕಂಡ ಸೌಲನು ಕಣ್ಣುಗಳು ಆ ಬೆಳಕನ್ನು ನೋಡಲಾಗದೆ ಅವನ ಕಣ್ಣುಗಳು ಕುರುಡಾಯಿತು ಪ್ರಿಯರೇ. ಅಪೊಸ್ತಲನಾದ ಯೋಹಾನನು ಪತ್ಮೋಸ್ ದ್ವೀಪದಲ್ಲಿ ಕ್ರಿಸ್ತನನ್ನು ಕಂಡಾಗ ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು ಎಂದು ಹೇಳುತ್ತಾನೆ ಪ್ರಿಯರೇ. ಪ್ರಕಟಣೆ ಗ್ರಂಥ 1:12 ಬರೆಯಲ್ಪಟ್ಟಿದೆ. ಮೊದಲು ಅವನು ಯೇಸುವಿನ ಪ್ರೀತಿಯ ಶಿಷ್ಯನಾಗಿದ್ದನು, ಈಗಲಾದರೂ ಕ್ರಿಸ್ತನನ್ನು ಕಂಡಾಗ ಸತ್ತವನಂತೆ ಆತನ ಪಾದದಲ್ಲಿ ಬಿದ್ದ ಕಾರಣವೇನು ಪ್ರಿಯರೇ? ನಮ್ಮ ಶರೀರವು ಕ್ರಿಸ್ತನ ಮಹಿಮೆಯನ್ನು ಪೂರ್ಣವಾಗಿ ಕಾಣಲು ಸಾಧ್ಯವಿಲ್ಲ. ನಮ್ಮ ಕಣ್ಣುಗಳಿಗೆ ಆತನ ಮಹಿಮೆಯನ್ನು ಗ್ರಹಿಸಿಕೊಳ್ಳುವ ಶಕ್ತಿ ಇಲ್ಲ ಪ್ರಿಯರೇ. ಆತನ ಎರಡನೇ ಬರಣದಲ್ಲಿ ತನ್ನ ಮಹಿಮೆಯನ್ನು ಪೂರ್ಣವಾಗಿ ಪ್ರಕಟಿಸುವವನು. ಆ ಮಹಿಮೆಯನ್ನು ಅಂಗೀಕರಿಸಲು ಆ ವೇಳೆಯಲ್ಲಿ ನಾವು ಮಾರ್ಪಟ್ಟು ಒಂದು ಮಹಿಮೆಯ ಒಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಈಗ ಕಂಚಿನ ದರ್ಪಣದಲ್ಲಿ ಕಾಣಿಸುವಂತೆ ದೇವರ ಮುಖವು ನಮಗೆ ಮೊಬ್ಬಾಗಿ ಕಾಣಿಸುತ್ತದೆ. ಆಗ ಮುಖಾಮುಖಿಯಾಗಿ ಆತನನ್ನು ನೋಡುವೆವು. ಈಗ ಸ್ವಲ್ಪ ಮಾತ್ರ ನಮಗೆ ತಿಳಿದದೆ. ಆಗ ದೇವರು ನನ್ನನ್ನು ಸಂಪೂರ್ಣವಾಗಿ ತಿಳಿದುಕೊಂಡಂತೆ ನಾನು ಸಂಪೂರ್ಣವಾಗಿ ತಿಳಿದುಕೊಳ್ಳುವೆನು ಎಂದು ಅಪೊಸ್ತಲನಾದ ಪೌಲನು ಹೇಳುತ್ತಾನೆ. ಕರ್ತನ ಎರಡನೇ ಬರುಣದಲ್ಲಿ ಕ್ರಿಸ್ತನನ್ನು ಮುಖಾಮುಖಿಯಾಗಿ ಸಂಧಿಸಲು ಕಾತುರಗೊಳ್ಳಿರಿ ಪ್ರಿಯರೇ. ಜಕ್ಕಾಯನು ಯೇಸುವನ್ನು ನೋಡಬೇಕೆಂದು ಬಯಸಿದರೂ ಅವನ ಮುಂದೆ ಮೂರು ತಡೆಗಳಿದ್ದವು. ಮೊದಲನೇದು ಜನರ ಗುಂಪು. ಅಂದಿನ ಯಹೂದ್ಯರು ಸುಂಕದವರನ್ನು ರೋಮ್ ಸರ್ಕಾರದ ಕೈಕೂಲಿಯವರೆಂದು ಬಹಿಷ್ಕರಿಸುತ್ತಿದ್ದರು. ಇಂದು ಅನ್ಯ ಜನರು ಯೇಸುಕ್ರಿಸ್ತನ ಬಳಿ ಬರಲು ತಡೆಯಾಗಿರುವರು. ಯಾರು ಗೊತ್ತೇ? ಅವರು ಕ್ರೈಸ್ತರೇ ಆಗಿರುವರು. ಕ್ರೈಸ್ತರ ಸಾಕ್ಷಿ ಇಲ್ಲದ ಜೀವಿತ ಅನೇಕ ದೇವರನ್ನು ಅರಿಯದ ಜನರನ್ನು ಯೇಸುಕ್ರಿಸ್ತನ ಕಾಣದ ಹಾಗೆ ಕತ್ತಲೆ ಆಗಿದೆ. ಎರಡನೇ ತಡೆ ಜಕ್ಕಾಯನಿಗೆ ಏನಾಗಿದೆ ಎಂಬುದಾಗಿ ನೋಡುವಾಗ ಅವನ ಶರೀರದ ಎತ್ತರ. ಅವನು ಗಿಡ್ಡನಾಗಿದ್ದರಿಂದ ಜನರ ಗುಂಪಿನಲ್ಲಿ ಯೇಸುವನ್ನು ಕಾಣಲಾರದವನಾಗಿದ್ದನು. ಇಂದು ಅನೇಕರು ಆತ್ಮಿಕ ಜೀವಿತದಲ್ಲಿ ಗಿಡ್ಡರಾಗಿರುವರು. ಈ ಪ್ರಪಂಚಕ್ಕೆ ಪಾರಂಪರ್ಯಗಳಿಗೆ ಅಂಟಿಕೊಂಡು ಆತ್ಮಿಕ ಜೀವಿತದಲ್ಲಿ ಬೆಳವಣಿಗೆಯನ್ನು ಕಾಣದವರಾಗಿ ಯೇಸುಕ್ರಿಸ್ತನನ್ನು ನೋಡಬೇಕಾದ ರೀತಿಯಲ್ಲಿ ನೋಡದೇ ಇರುವುದು, ಆತನ ಮಹಿಮೆಯ ಬಲವನ್ನು ಅರಿಯದವರಾಗಿದ್ದಾರೆ ಪ್ರಿಯರೇ. ಮೂರನೇದಾಗಿ ಜಕ್ಕಾಯನಿಗಿದ್ದ ಸಮಸ್ಯೆ, ಅಷ್ಟು ಜನರ ಮಧ್ಯದಲ್ಲಿ ಯೇಸುವನ್ನು ಹೇಗೆ ಗುರುತಿಸುವುದು ಎಂಬುದು. ಅದ್ಯಾಗೂ ಯೇಸುವನ್ನು ನೋಡಲೇಬೇಕೆಂಬ ಬಯಕೆ ಅವನನ್ನು ಆಲದ ಮರವನ್ನು ಏರುವಂತೆ ಮಾಡಿತ್ತು ಪ್ರಿಯರೇ. ತನ್ನ ಐಶ್ವರ್ಯ, ಅಂತಸ್ತು, ಅಧಿಕಾರ ಎಲ್ಲವನ್ನ ಕಡೆಗಣಿಸಿ ಓಡಿ ಆಲದ ಮರವನ್ನು ಏರಿ ಕುಳಿತನು. ಎಂಥ ಆಶ್ಚರ್ಯ! ಜನರ ಗುಂಪೆ ಯೇಸುವಿನ ಸುತ್ತ ಇದ್ದರೂ ಯೇಸು ಆಲದ ಮರದ ಕೆಳಗೆ ಬಂದ ಕೂಡಲೇ ಮರದ ಮೇಲೆ ಅಡಗಿ ಕುಳಿತಿದ್ದ ಜಕ್ಕಾಯನನ್ನು ಕರ್ತನು ಹೆಸರು ಹಿಡಿದು ಕೆಳಕ್ಕೆ ಕೂಡಲೇ ಇಳಿದು ಬರುವಂತೆ ಕರೆ ಕೊಟ್ಟನು ಪ್ರಿಯರೇ. ಇಂದು ನಮಗೆ ಕರ್ತನನ್ನು ಕಾಣಲು ಸಮಸ್ಯೆ ಆಗಿರುವುದು ನಮ್ಮೊಳಗಿರುವ ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಇವು ಯೇಸು ಕ್ರಿಸ್ತನನ್ನು ಗುರುತಿಸಲು ತಡೆಯಾಗಿ ನಿಂತಿರುವವು. ಅಂದು ಯೇಸು ಜಕ್ಕಾಯನು ಐಶ್ವರ್ಯವಂತನೆಂದಾಗಲಿ, ಅವನಿಗೆ ಸರ್ಕಾರದಲ್ಲಿದ್ದ ಅಧಿಕಾರವನ್ನು ನೋಡಿ ಆಗಲಿ ಅವನಿಗೆ ಕರೆ ಕೊಡಲಿಲ್ಲ. ಅವನ ಮನೆಯಲ್ಲಿ ಆ ರಾತ್ರಿ ತಂಗಬೇಕೆಂದು ಬಯಸಲಿಲ್ಲ. ಕರ್ತನು ನೋಡಿದ್ದು ಜಕ್ಕಾಯನಲ್ಲಿದ್ದ ಯೇಸುವನ್ನು ಕಾಣಬೇಕೆಂಬ ಅದು ಅಚ್ಚಲ್ಲವಾದ, ಉತ್ಕಟವಾದ ಹಾಗೂ ಯಥಾರ್ಥವಾದ ಬಯಕೆ. ಆ ಬಯಕೆ ಅವನನ್ನು ರಕ್ಷಣೆಯ ಮಾರ್ಗಕ್ಕೆ ನಡೆಸಿತ್ತು. ಅಬ್ರಾಹ್ಮನ ವಂಶಿಕನೆಂದು ಕರ್ತನಿಂದ ಕರೆಯಲ್ಪಟ್ಟನು ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ಕರ್ತನು ಬಡವರಲ್ಲಿದ್ದ ವಿದ್ಯಾವಂತ ಅವಿದ್ಯಾವಂತ ಎಂಬ ಭೇದ ಭಾವ ಮಾಡುವನಾತನಲ್ಲ. ಯಾರ್ಯಾರು ಆತನನ್ನು, ಆತನ ಮಹಿಮೆ ಶಕ್ತಿಯನ್ನು ಕಾಣಬೇಕೆಂದು ಯಥಾರ್ಥವಾಗಿ ಮನಪೂರ್ವಕವಾಗಿ ಬಯಸುವರೋ ಅಂಥವರ ಬಳಿ ಬಂದು ತನ್ನನ್ನು ಪ್ರಕಟಿಸಿಕೊಳ್ಳುವನು. ಇಂದು ಕರ್ತನಾದ ಯೇಸು ಕ್ರಿಸ್ತನನ್ನು ಕಾಣುವ ಬಯಕೆ, ಆಕಾಂಕ್ಷೆ ನಮ್ಮಲ್ಲಿರುವುದಾದರೆ ಆತನ ಬಳಿಗೆ ಬರಲು ಇರುವ ಎಲ್ಲ ತಡೆಗಳನ್ನು ಜಯಿಸಿ ಆತನಲ್ಲಿ ಜೀವಿಸುವಂತೆ ಕರ್ತನು ನಿಶ್ಚಯವಾಗಿ ಆಶೀರ್ವದಿಸುವನು. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದಕರವಾಗಿ ನಡೆಸಲಿ. ಆಮೇನ್. Praise the Lord.